ಓಲೈಕೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ, ಶಿವಾಜಿನಗರ ಎಷ್ಟು ಹಳೆಯ ಹೆಸರು. ಶಿವಾಜಿನಗರ ಅಂದ್ರೆ ಇಡೀ ದೇಶಕ್ಕೆ ಗೊತ್ತಿರತಕ್ಕಂಥ ಹೆಸರು. ಈಗ ಯಾರೋ ಸೆಂಟ್ ಮೇರಿ ಅನ್ನೋರ ಹೆಸರನ್ನ ಇಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಒಂದು ಹೇಳಿಕೆ ಕೊಟ್ಟಿರೋದನ್ನು ನಿನ್ನೆ ನೋಡಿದ್ದೇವೆ. ಶಿವಾಜಿ ಅಂತಕ್ಕಂಥವರು ಕರ್ನಾಟಕದವರು ಅಲ್ಲವಂತೆ. ಸೆಂಟ್ ಮೇರಿ ಯಾವ ದೇಶದವರು? ಅವರು ಶಿವಾಜಿನಗರದವರ, ಕರ್ನಾಟಕದವರ? ಏನಾದ್ರೂ ಈ ರೀತಿ ನೆಪ ಹೇಳಿ ಈ ರೀತಿ ಕೆಟ್ಟ ಪದ್ಧತಿಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ. ಜನ ಮೆಚ್ಚುವ ಕೆಲಸ ಮಾಡಬೇಕೇ ಹೊರತು ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಸರ್ಕಾರಗಳು ಕೂಡ ಮುಂದೆ ಕೆಲಸ ಮಾಡ್ತಕ್ಕಂಥದ್ದು ಕಷ್ಟ ಆಗತ್ತೆ. ಆ ಕಾರಣದಿಂದ ಈ ಸರ್ಕಾರ ಇವತ್ತೇನು ಕೆಟ್ಟ ದಾರಿ ತುಳಿತಾ ಇದೆ, ಅದರಿಂದ ಹೊರಬಂದು ಸಂವಿಧಾನದ ದಾರಿಯಲ್ಲಿ ನಡೆಯಬೇಕು. ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು, ಸಂವಿಧಾನ ನಾವೇ ಉಳಿಸ್ತೇವೆ ಅಂತ ಹೇಳೋದು. ಆದ್ರೆ ಬಾಬಾ ಸಾಹೇಬ್ರಿಗೂ ದೋಖ, ಸಂವಿಧಾನಕ್ಕೂ ದೋಖ, ದಲಿತರಿಗೂ ದೋಖ. ಇತ್ತೀಚೆಗೆ ನಾನು ನೋಡಿದೆ, ಮುಸ್ಲಿಂ ಕಾಲೋನಿಗಳನ್ನ ಸುಮಾರು ನಾನೂರು ಕೋಟಿ ರೂಪಾಯಿಗಳಲ್ಲಿ ಮುಸ್ಲಿಂ ಕಾಲೋನಿಗಳನ್ನ ಸುಭದ್ರಗೊಳಿಸ್ತಕ್ಕಂಥದ್ದು, ಉತ್ತಮಗೊಳಿಸ್ತಕ್ಕಂಥ ಕೆಲಸ. ಅದೇ ದಲಿತ ಸಮುದಾಯಗಳು ಕೊಳಚೆ ಪ್ರದೇಶ ಅಂತ ಇವತ್ತಿಗೂ ಕರೆಯೋದು. ದಲಿತರು ವಾಸ ಮಾಡ್ತಕ್ಕಂಥ ಪ್ರದೇಶಗಳನ್ನ ಕೊಳಚೆ ಪ್ರದೇಶ ಅಂತ ಕರೀತಾರೆ. ಆದ್ರೆ ಈ ಸರ್ಕಾರಕ್ಕೆ ಕೊಳಚೆ ಪ್ರದೇಶಗಳ ಬಗ್ಗೆ ಕಾಳಜಿ ಇಲ್ಲ. ಇಷ್ಟಾದ್ರೂ ಕೂಡ ಅವರ ಬದುಕನ್ನ ಹಸನು ಮಾಡಬೇಕು ಅನ್ನೋ ಭಾವನೆ ಇವ್ರಿಗೆ ಹುಟ್ಲೇ ಇಲ್ಲ. ಹೇಳೋದು ಮಾತ್ರ ವೋಟ್ ಬ್ಯಾಂಕ್ನ ಇದಕ್ಕಾಗಿ ನಾವು ದಲಿತರ ಪರ. ಆದ್ರೆ ಈಗ ನೋಡಿದ್ರೆ ಅಲ್ಪಸಂಖ್ಯಾತರಿಗೆ ಬಹುಮಾನ, ದಲಿತರಿಗೆ ಅವಮಾನ. ಇದು ಕಾಂಗ್ರೆಸ್ನ ನೀತಿಯಾಗಿದೆ. ಇದರ ವಿರುದ್ಧವಾಗಿ ದಲಿತರು ಸೆಟೆದು ನಿಲ್ಲಬೇಕು, ಹೋರಾಟವನ್ನು ಕೂಡ ಮಾಡಬೇಕಾಗತ್ತೆ.